ನನ್ನ ಹೆಸರು ಶಾಂತಪ್ಪ ಗೌಡ, ಮಡಂತ್ಯಾರು ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇದೇ ನವೆಂಬರ್ ತಿಂಗಳ ಹದಿನಾಲ್ಕರಂದು ನಡೆಯಲಿರುವಂತಹ ದಕ್ಷಿಣ ಜಿಲ್ಲಾ ಮಟ್ಟದ ಸಹಕಾರಿ ಸಪ್ತಾಹ ಇಪ್ಪತ್ತು ಇಪ್ಪತ್ತೈದು ನಮ್ಮ belthangady ತಾಲೂಕಿನ ಪ್ರತಿಷ್ಠಿತ ಮಡಂತ್ಯಾರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೇತೃತ್ವದಲ್ಲಿ ನಡೆಯಲಿರುವುದು ನಮಗೆಲ್ಲರಿಗೂ ಸಂತೋಷದ ವಿಷಯ. ನಾವು ನಮ್ಮ ಬದುಕಿನಲ್ಲಿ ಯಶಸ್ಸು ಎನ್ನುವ ಕುದುರೆಯನ್ನು ಏರಬೇಕಾದರೆ ಆ ಯಶಸ್ಸಿಗೆ ಪರಿಶ್ರಮ ಎನ್ನುವ ಅಂಶ ಬಹಳ ಮುಖ್ಯವಾಗಿ ಬೇಕು. ನಾನೊಬ್ಬ ಭಾರತ ದೇಶದ ಮಾಜಿ ಸೈನಿಕರಾಗಿ ಈ ಕೃಷಿಯನ್ನು ಅವಲಂಬಿಸಿಕೊಂಡು ಬಂದಿರುತ್ತೇನೆ. ಅದೇ ರೀತಿ ಈ ಬ್ಯಾಂಕಿನ ನಿರ್ದೇಶಕ ಸ್ಥಾನಕ್ಕೆ ನಾನು ನಿರ್ದೇಶಕನಾಗಿ ಆಯ್ಕೆ ಆಗಬೇಕೆನ್ನುವ ದೃಷ್ಟಿಯಲ್ಲಿ ಚುನಾಯಿತನಾಗಿ ಈಗ ನಮ್ಮ ಈ ಬ್ಯಾಂಕಿನ ಉಪಾಧ್ಯಕ್ಷನಾಗಿ ನಿಮ್ಮೆಲ್ಲರ ಸಹಕಾರದಿಂದ ಸೇವೆಯನ್ನು ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿರ್ತೀರಿ. ಆದರೆ ನಮ್ಮ ಈ ಬ್ಯಾಂಕಿನ ಭಾಗ್ಯ ಅಂದರೆ belthangady ತಾಲೂಕು, ಅದೇ ರೀತಿ ನಮ್ಮ ರಾಜ್ಯದ ಕೃಷಿ ಪತ್ತಿನ ಬ್ಯಾಂಕಿನ ಸಹಕಾರಿ ಸಪ್ತಾಹವನ್ನು ನಮ್ಮ ಮಡಂತ್ಯಾರು ಬ್ಯಾಂಕಿಗೆ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ನಮಗೆ ಅದರ ಜವಾಬ್ದಾರಿಯನ್ನು ಮಡಂತ್ಯಾರು ಕೃಷಿ ಪತ್ತಿನ ಬ್ಯಾಂಕಿಗೆ ವಹಿಸಿಕೊಟ್ಟಿರ್ತಾರೆ. ನಮಗೆ ಅದು ಹಬ್ಬದ ವಿಷಯ. ಯಾಕಂತ ಹೇಳಿದರೆ ಕೃಷಿ ಭಾಗದಲ್ಲಿ ಇರುವಂಥ ನಮ್ಮ ಕೃಷಿಕರ ಬ್ಯಾಂಕ್ ಇದು. ಈ ಕೃಷಿಕರ ಬ್ಯಾಂಕಿಗೆ ಬೇಕಾಗುವಂಥ ಎಲ್ಲ ಸವಲತ್ತುಗಳನ್ನು ನಮ್ಮ ಬ್ಯಾಂಕ್ ಕೊಡ್ತಾ ಇದೆ. ಅದೇ ರೀತಿ ನಮ್ಮ ಮುಖ್ಯವಾಗಿ ಈ ನಮ್ಮ ಮಡಂತ್ಯಾರು ಪರಿಸರದಲ್ಲಿ ಹೀಗೆ ನಮ್ಮ ಹಿಂದಿನ ನಿರ್ದೇಶಕರಾಗಿ ಸುಮಾರು ಹದಿನೈದು ವರ್ಷಗಳಿಂದ ಸೇವೆ ಸಲ್ಲಿಸಿರುವಂಥ ಈಗ ಪ್ರಸ್ತುತ ಅಧ್ಯಕ್ಷರಾಗಿರುವಂಥ ಜಾಯಲ್ ಮೆನನ್ಸ್ ಇವರ ನೇತೃತ್ವದಲ್ಲಿ ಈ ನಮ್ಮ ಸಪ್ತಾಹ ಬಹಳ ಯಶಸ್ವಿಯಾಗಿ ನಡೆಯಬೇಕನ್ನೋ ಅವರ ಒಂದು ಕನಸಿನ ಮಾತಾಗಿದೆ. ಅದೇ ರೀತಿ ಅವರು ಹಗಲಿರುಳು ತಮ್ಮ ಸಮಯವನ್ನು ಈ ಬ್ಯಾಂಕಿಗೆ, ಈ ನಮ್ಮ ಸಪ್ತಾಹದ ಕೊಡುಗೆಗೆ ಅವಿರತ ದುಡಿತಾ ಇದ್ದಾರೆ. ಅದರೊಟ್ಟಿಗೆ ನಮ್ಮ ಎಲ್ಲ ನಿರ್ದೇಶಕರನ್ನು ಕೂಡ ಅವರು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿ ಎಲ್ಲರ ಸಹಮತದಿಂದ ನಮ್ಮ ಈ ಸಹಕಾರಿ ಸಪ್ತಾಹ ಬಹಳ ಯಶಸ್ವಿಯಾಗಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದ ವಿಶೇಷತೆ ಏನೆಂದರೆ belthangady ತಾಲೂಕಿನ ಎಂಬತ್ತಾರು ಹಾಲು ಉತ್ಪಾದಕರ ಸಂಘಗಳಾದ ಎಂಬತ್ತಾರು ಹೈನುಗಾರ ಕೃಷಿಕರಿಗೆ ಮತ್ತು ಇಪ್ಪತ್ನಾಲ್ಕು ಸಹಕಾರಿ ಸಂಘಗಳಿಂದ ಎಪ್ಪತ್ತೆರಡು ಕೃಷಿ ಸಾಧಕರಿಗೆ ವಿಶೇಷವಾದ ವೇದಿಕೆಯಲ್ಲಿ ವಿಶೇಷವಾಗಿ ಅವರನ್ನು ಗೌರವಿಸಲಾಗುವುದು. ಮಾತ್ರವಲ್ಲದೆ belthangady ತಾಲೂಕಿನ ಇಪ್ಪತ್ತ ನಾಲ್ಕು ಸಹಕಾರಿ ಸಂಘಗಳಿಂದ ನಾಲ್ಕು ಅತ್ಯುತ್ತಮ ಕಾರ್ಯನಿರ್ವಹಣಾಧಿಕಾರಿಯವರಿಗೂ ಈ ವೇದಿಕೆಯಲ್ಲಿ ಸನ್ಮಾನಿಸಲಾಗುವುದು. ಹಾಗೂ ಎಲ್ಲ ಕೃಷಿ ಬಾಂಧವರಲ್ಲಿ ನನ್ನ ವಿನಂತಿ ಏನೆಂದರೆ, ಎಲ್ಲರೂ ನವೆಂಬರ್ ಹದಿನಾಲ್ಕರಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ನಮ್ಮ ಕೃಷಿ ಬ್ಯಾಂಕಿನ ಪತ್ತಿನ ಈ ಬ್ಯಾಂಕಿನ ವಠಾರದಲ್ಲಿ ಸೇರಿಕೊಂಡು ಬೆಳಗಿನ ಫಲಾಹಾರವನ್ನು ಸ್ವೀಕರಿಸಿ ಸರಿ ಬೆಳಿಗ್ಗೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಬಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಈ ನಮ್ಮ ಸಹಕಾರಿ ತತ್ವದ ಯಶಸ್ವಿಗೆ ನಮ್ಮೊಂದಿಗೆ ಕೈ ಜೋಡಿಸಿ ಸಹಕರಿಸಬೇಕು ಅನ್ನುವ ನಿಟ್ಟಿನಲ್ಲಿ ನಿಮ್ಮಲ್ಲಿ ನಾನು ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ. ಜೈ ಸಹಕಾರಿ.